ನಮಸ್ಕಾರ ವೀಕ್ಷಕರೇ ವೀಕ್ಷಕರೇ ಕಿಚ್ಚನ ಪಂಚಾಯಿತಿ ಶುರುವಾಗಿದೆ. ಹತ್ತು ಸ್ಪರ್ಧಿಗಳ ಮೇಲೆ ನಾಮಿನೇಷನ್ ತೂಗುಗತ್ತಿ ತೂಗ್ತಾ ಇದೆ. ಕಿಚ್ಚ ಸುದೀಪ್ ಅವರು ಕಿಚ್ಚನ ಪಂಚಾಯಿತಿಗೆ ಎಂಟ್ರಿ ಕೊಟ್ಟ ಕೂಡಲೇ ಕೆಲವು ಸ್ಪರ್ಧಿಗಳಿಗೆ ಖಡಕ್ ಆಗಿರುವಂತಹ ಕ್ಲಾಸ್ಗಳನ್ನ ತೆಗೆದುಕೊಂಡಿದ್ದಾರೆ. ಅದರಲ್ಲೂ ಕೂಡ ಮೋಕ್ಷಿತ್ ಅವರಿಗೆ ಗ್ರಹಚಾರವನ್ನ ಬಿಡಿಸಿದ್ದಾರೆ. ಹಾಗಿದ್ರೆ ಮೋಕ್ಷಿತ್ ಅವರು ಮಾಡಿದಂತಹ ತಪ್ಪೇನು? ಯಾಕೆ ಏಕಾಏಕಿ ಕಿಚ್ಚ ಸುದೀಪ್ ಅವರು ಮೋಕ್ಷಿತ್ ಅವರಿಗೆ ಖಡಕ್ ಆಗಿರುವಂತಹ ಕ್ಲಾಸ್ಗಳನ್ನ ತೆಗೆದುಕೊಳ್ಬೇಕು ಅಥವಾ ತೆಗೆದುಕೊಳ್ತಾರೆ? ಇದೆಲ್ಲದರ ಬಗ್ಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೇನೆ ವೀಕ್ಷಕರೇ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಹತ್ತು ಸ್ಪರ್ಧಿಗಳ ಮೇಲೆ ನಾಮಿನೇಷನ್ ತೂಗುಗತ್ತಿ ತೂಗ್ತಾ ಇದೆ. ಈ ವಾರದಲ್ಲಿ ಯಾರು ಸ್ಟ್ರಾಂಗ್ ಯಾರು ವೀಕ್ ಅಂತ ಡಿಫೈನ್ ಮಾಡೋಕೆ ಕಷ್ಟ ಕೂಡ ಆಗ್ತದೆ. ಮತ್ತೊಂದು ಕಡೆ ಈ ವಾರದಲ್ಲಿ ಕಿಚ್ಚ ಸುದೀಪ್ ಅವರಿಂದ ಖಡಕ್ ಆಗಿರುವಂತಹ ಕ್ಲಾಸ್ಗಳನ್ನ ತೆಗೆದುಕೊಳ್ಳುವಂತಹ ಸ್ಪರ್ಧೆ ಅಂತಂದ್ರೆ ಅದು ಮೋಕ್ಷಿತ್ ಅವರು. ಮೋಕ್ಷಿತ ಹಾಗೆ ಧನರಾಜ್ ಇವರಿಬ್ರು ಕೂಡ ಜೋಡಿ ಟಾಸ್ಕ್ ನಲ್ಲಿ ಒಟ್ಟಾಗಿ ಇರ್ತಾರೆ. ಆ ಮೊದಲಿಗೆ ಯಾವುದೇ ರೀತಿಯಾಗಿರುವಂತಹ ಸಮಸ್ಯೆ ಕೂಡ ಇರೋದಿಲ್ಲ, ಹಾಗೆ ನಮಗೂ ಕೂಡ ಕಾಣೋದಿಲ್ಲ. ಯಾವಾಗ ಧನರಾಜ್ ಅವರು ಉತ್ತಮ ಮತ್ತೆ ಕಳಪೆ ಅನ್ನೋ ಒಂದು ವಿಚಾರದಲ್ಲಿ ಬಾಯ್ಬಿಟ್ಟು ಹೇಳ್ತಾರೋ ಅಂಟಿಲ್ ಅಲ್ಲಿವರೆಗೂ ಮೋಕ್ಷಿತ ಅವರ ಒಂದು ಮುಖವಾಡ ನಮ್ಗೆ ಗೊತ್ತಿರ್ಲಿಲ್ಲ. ಮೋಕ್ಷಿತ್ ಅವರು ಬೇರೆ ಸ್ಪರ್ಧೆಗಳ ಜೊತೆಗೆ ಒಡನಾಟ ಇಲ್ಲ, ಹಾಗಾಗಿ ಅವರು ಕೆಲವೇ ಸ್ಪರ್ಧೆಗಳ ಜೊತೆಗೆ ಮಾತ್ರ ಕುಳಿತುಕೊಳ್ತಾ ಇದ್ರು. ಧನರಾಜ್ ಅವರಿಗೆ ಒಂದು ಫ್ರೀಡಮ್ ಕೂಡ ಇರ್ಲಿಲ್ಲ. ಮೋಕ್ಷಿತ್ ಅವರು ಜೋಡಿ ಟಾಸ್ಕ್ ಇಂದಾಗಿ ಯಾರ ಜೊತೆನೂ ಮಾತಾಡ್ಸೋಕ್ ಆಗ್ತಿರ್ಲಿಲ್ಲ, ಜಿಮ್ಮಿಗೆ ಹೋಗಕ್ ಆಗ್ತಿರ್ಲಿಲ್ಲ, ಮನೆ ಕೆಲಸಗಳನ್ನ ಮಾಡಕ್ ಆಗ್ತಿರ್ಲಿಲ್ಲ. ಸೊ ಹಾಗೆ ಅಲ್ಲಿರುವಂತ ಸ್ಪರ್ಧೆಗಳಂದ್ರೆ ಹನುಮಂತ್ ಅವ್ರ ಜೊತೆಗೂ ಕೂಡ ಟೈಮ್ ಸ್ಪೆಂಡ್ ಮಾಡಕ್ ಆಗ್ತಿರ್ಲಿಲ್ಲ ಧನರಾಜ್ ಅವ್ರಿಗೆ. ಇದೆಲ್ಲದಕ್ಕೂ ಕೂಡ ಕಡಿವಾಣ ಹಾಕಿದ್ದು ಅದು ಮೋಕ್ಷಿತ್ ಅವರು. ಯಾವ್ದಾದ್ರು ಒಂದು ಟಾಸ್ಕ್ ಅಂತ ಬಂದ್ರೆ ಅದರಲ್ಲಿ ಮೋಕ್ಷಿತ್ ಅವ್ರದ್ದು ಕೂಡ ಎಫರ್ಟ್ ಇರುತ್ತೆ, ಧನರಾಜ್ ಅವ್ರದ್ದು ಕೂಡ ಎಫರ್ಟ್ ಇರುತ್ತೆ. ಆದ್ರೆ ಮೋಕ್ಷಿತ್ ಅವರೇ ತಮ್ಮ ಟೀಮ್ ನಲ್ಲಿರುವಂತ ಸ್ಪರ್ಧೆಗೆ ಕಳಪೆಯನ್ನ ಕೊಡ್ತಾರೆ. ಹಾಗಾಗಿ ಧನರಾಜ್ ಅವರಿಗೆ ಅದು ಸಿಟ್ಟು ಬರುತ್ತೆ, ರೊಚ್ಚಿಗೆದ್ದು ಅವರು ಕೂಡ ಮಾತನಾಡ್ತಾರೆ. ಯಾವ ಸ್ಪರ್ಧೆ ಜೊತೆ ನನಗೆ ಮಾತಾಡ್ಸಕ್ ಬಿಡ್ಲಿಲ್ಲ, ಈ ವಾರದಲ್ಲಿ ನಮ್ದು ಗ್ರೋತ್ ಇಲ್ಲ, ಅಥವಾ ಈ ವಾರದಲ್ಲಿ ಎಂಟರ್ಟೈನ್ ಇಲ್ಲ, ಈ ವಾರದಲ್ಲಿ ನಮ್ದು ಕಾಂಟ್ರಿಬ್ಯೂಷನ್ ಇಲ್ಲ ಅಂತ ಹೇಳ್ತಾರೆ. ಯಾರ ಜೊತೆಗೂ ಮಾತಾಡ್ಸೋದಕ್ಕೆ ಬಿಡ್ತಾ ಇರ್ಲಿಲ್ಲ. ಏನೇ ಹೇಳಿದ್ರು ಕೂಡ ಗದರ್ಸೋರು. ಈಗ ಯಾವ್ದಾದ್ರು ಒಂದು ಸಾಂಗು ಬಂದಾಗ ಅದನ್ನ ಡ್ಯಾನ್ಸ್ ಮಾಡ್ಬೇಕು ಅಂತಂದಾಗ ಅದಕ್ಕೆ ನಾನು ಕೆಲವು ಇನ್ಪುಟ್ಸ್ ಗಳನ್ನ ಕೊಡ್ತೀನಿ. ಅವ್ರು ಮಾಡ್ತಾ ನಾವು ಮಾಡ್ತೀವೋ ಅಥವಾ ಬಿಡ್ತೀವೋ ಅದು ಸೆಕೆಂಡ್ರಿ ಆಗತ್ತೆ. ಆದ್ರೆ ಅಟ್ಲೀಸ್ಟ್ ಆ ಇನ್ಪುಟ್ ಹೌದು ಚೆನ್ನಾಗಿದೆ ಅಥವಾ ಚೆನ್ನಾಗಿಲ್ಲ ಅಂತ ಏನಾದ್ರು ಹೇಳ್ಬೇಕು. ಅದು ಬೇಕಾಗಿಲ್ಲ, ಅದು ಬೇಡ, ಮಾಡಬೇಡಿ ಅಂತ ಹೇಳಿ ಡಾಮಿನೇಟ್ ಮಾಡ್ತಾರೆ. ಆ ನನ್ನ ತುಂಬಾ ಕಂಟ್ರೋಲ್ ಮಾಡಿದ್ರು ಅಂತಾನು ಕೂಡ ಹೇಳ್ತಾರೆ. ಇದ್ರ ಜೊತೆಗೆ ಜಿಮ್ಮಿಗೆ ಹೋಗ್ಬೇಕಾದ್ರೆ ನಾನು ಜಿಮ್ಮಿಗೆ ಹೋಗ್ಬೇಕು ಅಂತಂದಾಗ ಇಲ್ಲ ನಾನು ಬರಲ್ಲ ಜಿಮ್ಮಿಗೆ ಅಂತ ಹೇಳ್ಬಿಟ್ಟು ಅವರು ಕೂತಲ್ಲೇ ಕೂರ್ತಾರೆ. ಆವಾಗ ಆ ಇವ್ರಿಗೆ ಧನರಾಜ್ ಅವ್ರಿಗೆ ಅದು ಕೋಪನೂ ಬರುತ್ತೆ, ಆದ್ರೆ ಸಹಿಸ್ಕೊಳ್ತಾರೆ. ಇಲ್ಲಿ ಧನರಾಜ್ ಅವರು ಬಾಯಿ ಬಿಟ್ಟು ಜೋರಾಗಿ ಮಾತಾಡ್ಬೋದಾಗಿತ್ತು, ಕಳಪೆ ಅಥವಾ ಉತ್ತಮ ಅನ್ನೋ ವಿಚಾರದಲ್ಲಿ ಮಾತ್ರ ಅಲ್ಲ, ಜೋಡಿ ಟಾಸ್ಕ್ ನಲ್ಲಿ ಅವರಿಗೆ ಆದಂತಹ ಅನ್ಯಾಯದ ಬಗ್ಗೆ ಇವರು ಧನರಾಜ್ ಅವರು ಮಾತನಾಡ್ಬೋದಾಗಿತ್ತು. ಆದ್ರೆ ಅವರು ಅಲ್ಲಿ ಸೈಲೆಂಟ್ ಆಗಿರ್ತಾರೆ. ಉತ್ತಮ ಮತ್ತು ಕಳಪೆ ಅಂತ ಬಂದಾಗ ಮೋಕ್ಷಿತ್ ಅವ್ರು ಯಾವಾಗ ಧನರಾಜ್ ಅವ್ರಿಗೆ ಕಳಪೆ ಕೊಡ್ತಾರೋ ಅವಾಗ್ಲೇ ಆ ಧನರಾಜ್ ಅವರು ಕೂಡ ಮೋಕ್ಷಿತ್ ಅವ್ರಿಗೆ ಕಳಪೆಯನ್ನ ಕೊಟ್ಟು ಈ ವಿಚಾರಗಳನ್ನ ಹಂಚ್ಕೊಳ್ತಾರೆ. ಇದರ ಜೊತೆಗೆ ಇಷ್ಟು ದಿನ ಧನರಾಜ್ ಅವರು ಸೈಲೆಂಟ್ ಆಗಿದ್ರು, ಕಾಮಿಡಿ ಪರ್ಸನ್ ಅಂತ ಹೇಳ್ಕೊಳ್ತಿದ್ದಂತಹ ವೀಕ್ಷಕರಿಗಾಗ್ಲಿ ಅಥವಾ ಸ್ಪರ್ಧಿಗಳಿಗಾಗ್ಲಿ ನಿನ್ನೆ ಅವರ ಒಂದು ಏನು ಅಗ್ರೆಷನ್ ಮುಖವಾಡ ಎದ್ದು ಕಾಣಿಸ್ತು. ಅವರು ಜೈಲಿಗೆ ಹೋದ ಬಳಿಕ ಅವರು ಸಿಕ್ಕಾಪಟ್ಟೆ ತುಂಬಾ ರೂಢಾಗಿ ನಡ್ಕೊಂಡ್ರು. ಅಂದ್ರೆ ಅಷ್ಟ್ರ ಮಟ್ಟಿಗೆ ಹರ್ಟ್ ಮಾಡಿದ್ದಾರೆ, ಅಷ್ಟ್ರ ಮಟ್ಟಿಗೆ ಕೋಪ ತರ್ಸಿದ್ದಾರೆ.
ಮೋಕ್ಷಿತ್ ಅವರು ಅಂತ ಹೇಳಿ ಅಲ್ಲಿರುವಂತ ಧನರಾಜ್ ಅವರ ಮುಖದ ಒಂದು ಫೇಶಿಯಲ್ ಎಕ್ಸ್ಪ್ರೆಷನ್ಸ್ ಅಲ್ಲಿ ಗೊತ್ತಾಗುತ್ತೆ. ಒಟ್ನಲ್ಲಿ ಮೋಕ್ಷಿತ್ ಅವರು ಮಾಡಿದ ತಪ್ಪು, ಒಬ್ಬ ಸ್ಪರ್ಧಿಯನ್ನ ಬೇಕು ಅಂತಾನೆ ಸಿಕ್ಕಾಪಟ್ಟೆ ಡಾಮಿನೇಟ್ ಮಾಡ್ತಾ ಇದ್ದಾರೆ. ಕೇವಲ ಇಲ್ಲಿ ಧನರಾಜ್ ಅವ್ರನ್ನ ಮಾತ್ರ ಅಲ್ಲ ಮೋಕ್ಷಿತ್ ಅವರು ಡಾಮಿನೇಟ್ ಮಾಡ್ತಾ ಇರೋದು, ಮಂಜು ಅವ್ರನ್ನು ಕೂಡ ಡಾಮಿನೇಟ್ ಮಾಡಿ ಕಂಟ್ರೋಲ್ಗೆ ತೆಗೆದುಕೊಳ್ತಾರೆ. ಎಲ್ಲರೂ ಕೂಡ ನಮ್ಮ ಕಂಟ್ರೋಲ್ ಅಲ್ಲಿ ಇರಬೇಕು, ನಾವೇ ಸ್ಟ್ರಾಂಗು ಅನ್ನೋ ರೀತಿಯಲ್ಲಿ ಬಿಹೇವ್ ಅನ್ನು ಕೂಡ ಮಾಡ್ತಾರೆ. ಒಟ್ನಲ್ಲಿ ಮೋಕ್ಷಿತ್ ಅವರು ಮಾಡಿದಂತಹ ಎಡವಟ್ಟುಗಳಿಗೆ KicchaSudeep ಅವರು ಖಡಕ್ ಆಗಿರುವಂತಹ ಕ್ಲಾಸ್ ಗಳನ್ನ ತೆಗೆದುಕೊಳ್ತಾರೆ. ಇದ್ರ ಜೊತೆಗೆ ಧನರಾಜ್ ಅವ್ರಿಗೂ ಕೂಡ ಖಡಕ್ ಆಗಿರುವಂತಹ ಕ್ಲಾಸ್ ಗಳನ್ನ ತೆಗೆದುಕೊಳ್ತಾರೆ. ಯಾವಾಗ ನಮ್ಮ ವ್ಯಕ್ತಿತ್ವ ನಾವೆಲ್ಲೂ ಬಿಟ್ಕೊಡದಲ್ಲೇ ನಾವು ನಮ್ಮ ಮಾತಿಗೆ ಬದ್ಧರಾಗಿ ನಿಲುವನ್ನ ನಿಲ್ ನಿಂತ್ಕೊಳ್ತೇವೋ ಅಥವಾ ಯಾವ್ದಾದ್ರು ತಪ್ಪಾದಾಗ ಅಲ್ಲಿ ನಮ್ಮ ವಾಯ್ಸ್ ರೈಸ್ ಆಗುತ್ತೋ ಅಂತ ಸ್ಪರ್ಧಿಗಳಿಗೆ KicchaSudeep ಅವರು ಖಂಡಿತವಾಗ್ಲೂ ಸಪೋರ್ಟ್ ಅನ್ನ ಮಾಡ್ತಾರೆ. ಆದ್ರೆ ಸೈಲೆಂಟ್ ಆಗಿದ್ದು ಆ ಒಂದು ಡ್ರಾಮ್ಯಾಟಿಕ್ ಅನ್ನ ಕ್ರಿಯೇಟ್ ಮಾಡ್ಕೊಂಡು ಡಿಪ್ಲೊಮ್ಯಾಟಿಕ್ ಆಗಿ ಬಿಹೇವ್ ಮಾಡಿದ್ರೆ ಖಂಡಿತವಾಗ್ಲೂ ಅವ್ರಿಗೂ ಕೂಡ ಸಪೋರ್ಟ್ ಮಾಡೋದಿಲ್ಲ, ಅವ್ರಿಗೂ ಕೂಡ KicchaSudeep ಅವರು ಖಡಕ್ ಆಗಿರುವಂತಹ ಕ್ಲಾಸ್ ಗಳನ್ನ ತೆಗೆದುಕೊಳ್ತಾರೆ. ಒಟ್ನಲ್ಲಿ ಇಲ್ಲಿ ಮೋಕ್ಷಿತ್ ಅವ್ರಿಗೆ ಅತಿ ಹೆಚ್ಚಾಗಿ ಖಡಕ್ ಆಗಿರುವಂತಹ ಕ್ಲಾಸ್ ಗಳನ್ನ ತೆಗೆದುಕೊಳ್ಳುವಂತಹ ಎಲ್ಲ ಸಾಧ್ಯತೆಗಳಿದೆ. ಇದರ ಜೊತೆಗೆ ಈ ವಾರದಲ್ಲಿ ಧನರಾಜ್ ಮತ್ತೆ ಮೋಕ್ಷಿತ ಇಬ್ರು ಕೂಡ ನಾಮಿನೇಟ್ ಆಗಿದ್ದಾರೆ. ಟೋಟಲ್ ಆಗಿ ಹತ್ತು ಜನ ಸ್ಪರ್ಧಿಗಳು ನಾಮಿನೇಟ್ ಆಗಿರೋ ಪೈಕಿಯಲ್ಲಿ ಇವರಿಬ್ರು ಕೂಡ. ಸೊ ತುಂಬಾ ಕಡಿಮೆ ಕಾಂಟ್ರಿಬ್ಯೂಷನ್ ಹೊಂದಿರುವಂತಹ ಧನರಾಜ್ ಆಗಿರ್ಬೋದು, ಮೋಕ್ಷಿತ ಆಗಿರ್ಬೋದು, ಇವರಿಬ್ಬರಲ್ಲಿ ಮೋಕ್ಷಿತ್ ಅವರು ಹೋಗುವಂತಹ ಸಾಧ್ಯತೆಗಳಿದೆ. ಏನಾದ್ರೂ ಕಿರ್ಚಾಟ ಆರ್ಭಟ ಬಿಗ್ ಬಾಸ್ ಅವ್ರಿಗೆ ಬೇಕು ಅಂದ್ರೆ ಮೋಕ್ಷಿತ್ ಅವ್ರನ್ನ ಉಳಿಸ್ಕೊಳ್ತಾರೆ, ಅದರ್ವೈಸ್ ಇಲ್ಲ ಅಂತಂದ್ರೆ ಮೋಕ್ಷಿತ್ ಅವ್ರನ್ನ ಕಳೆದುವಂತಹ ಎಲ್ಲಾ ಸಾಧ್ಯತೆಗಳಿದೆ. ಹಾಗೆ ಈ ವಾರದಲ್ಲಿ ಏನಾದ್ರೂ ಕಾಂಟ್ರಿಬ್ಯೂಷನ್ ಎಲ್ಲ ಕೌಂಟ್ ಮಾಡಿ ಏನು ಅಷ್ಟಾಗಿ ಕಾಮಿಡಿ ಇಲ್ಲ ಅಥವಾ ಒಂದು ಕಾಂಟ್ರಿಬ್ಯೂಷನ್ ಇಲ್ಲ ಅಂತ ಥಿಂಕ್ ಮಾಡಿದ್ರೆ ಧನರಾಜ್ ಅವರು ಕೂಡ ಹೋಗುವಂತಹ ಸಾಧ್ಯತೆಗಳಿದೆ. ಒಟ್ನಲ್ಲಿ ಇವರು ಬಾಟಮ್ ತ್ರೀ ನಲ್ಲಿ ಇದ್ದಾರೆ, ತುಂಬಾ ಡೇಂಜರ್ ಝೋನ್ ಅಲ್ಲಿ ಇರುವಂತಹ ಸ್ಪರ್ಧಿಗಳಾಗಿದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಮೋಕ್ಷಿತಾ ಹಾಗೆ ಧನರಾಜ್ ಅವರು ಉಳ್ಕೊಳ್ಬೇಕಾ ಅಥವಾ ಹೋಗ್ಬೇಕಾ, ಇವರಿಬ್ರು ಮಾಡಿದಂತಹ ಎಡವಟ್ಟಿಗೆ KicchaSudeep ಅವರು ಖಡಕ್ ಆಗಿರುವಂತಹ ಕ್ಲಾಸ್ ಗಳನ್ನ ತೆಗೆದುಕೊಳ್ಬೇಕಾ ಅಥವಾ ತೆಗೆದುಕೊಳ್ಬಾರ್ದಾ ಅನ್ನೋದು ಕೂಡ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.